ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಗಣೇಶ್ ಮೈಸೂರು. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅನ್ಕೋತೀನಿ. ಆ, ಮೈಸೂರು ಎಕ್ಸಿಬಿಷನ್ ಇವತ್ತು ನಿಮಗೋಸ್ಕರ ಎಕ್ಸ್ಪ್ಲೋರ್ ಮಾಡ್ತಾ ಇದ್ದೀನಿ. ಟಿಕೆಟ್ ಪ್ರೈಸ್ ಬಂದು ದೊಡ್ಡವರಿಗೆ ಮೂವತ್ತ್ಮೂರು ರೂಪಾಯಿ ಇದೆ, ಚಿಕ್ಕವರಿಗೆ ಏಯ್ಟೀನ್ ರುಪೀಸ್ ಇದೆ. ನೀವು ಎಕ್ಸಿಬಿ ದಸರಾ ಟೈಮಲ್ಲಿ ಯಾಕೆ ಹೋಗಿಲ್ಲ ಅಂತಂದ್ರೆ ಆಗ ತುಂಬಾ ರಶ್ ಇರುತ್ತೆ. ಮಕ್ಕಳನ್ನೆಲ್ಲ ನೀವು ಆವಾಗ ಕರ್ಕೊಂಡು ಹೋಗ್ತೀರಾ ಅಂದ್ರೆ ಫುಲ್ ಡೀಟೇಲ್ ಆಗಿ ನೋಡೋಕ್ಕಾಗಲ್ಲ. ಬರೀ ಜನಗಳಂತೂ ತುಂಬಾ ಜಾಸ್ತಿ ಇರ್ತಾರೆ, ಅಷ್ಟು ಕ್ರೌಡ್ ಇರುತ್ತೆ. ಈ ಬಾರಿಯ ಮೈಸೂರು ಎಕ್ಸಿಬಿಷನ್ ಅಲ್ಲಿ ಒಂದು ಸ್ಪೆಷಲ್ ಆಗಿ ಆ, ಅಂಗಡಿ ಶಾಪ್ಗಳಾಗ್ಲಿ, ಆಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ಇಲಾಖೆಗಳಿಂದ ವಸ್ತು ಪ್ರದರ್ಶನದಲ್ಲಿ ಎಕ್ಸಿಬಿಷನ್ ಎಕ್ಸಿಬಿಟ್ ಮಾಡುವಂತಹ ಅವರ ಮಾನ್ಯುಮೆಂಟ್ಗಳಾಗಲಿ ತುಂಬಾ ಚೆನ್ನಾಗಿ ಮಾಡಿದ್ರು. ಇದೇ ಎಂಟ್ರೆನ್ಸು. ನೀವೇನಾದ್ರೂ ಬೇರೆ ಊರಿಂದ ಬರ್ತೀರಾ ಅಂದ್ರೆ ಆ, ನಾನು ಎಲ್ಲಿ ಬರಬೇಕು ಅಂತ ನಿಮ್ಗೆ ಡೀಟೇಲ್ಸ್ ಹಾಕ್ತೀನಿ, ಲೊಕೇಶನ್ ಹಾಕ್ತೀನಿ ನೋಡಿ. ಇದೇ ಎಂಟ್ರೆನ್ಸ್. ನೀವು ಹೊರಗಡೆ ಹೊರಗಡೆ ಟಿಕೆಟ್ ತೋರಿಸಿ ಬಂದ ತಕ್ಷಣ ಈ ತರ ನಿಮಗೆ ಕಾಣಿಸುತ್ತೆ. ನೀವು ನೋಡ್ತಿರ್ಬೋದು, ಇದೇ ಸಿದ್ದರಾಮಯ್ಯ ಅಂಗಳ. ಇಲ್ಲಿ ಏನಕ್ಕೆ ಈ- ಈ ಬಾರಿ ಈ ತರ ಮಾಡಿದಾರೆ ಅಂತಂದ್ರೆ, ಯಾರೋ ಶಾಪ್ಗಳು ಮಾಡ್ತಾ ಇದ್ರು ಅವ್ರಿಗೆ ತೊಂದರೆ ಆಗ್ತಾ ಇತ್ತು. ಅಲ್ಲಿ ಮಾಮೂಲಿ ಟಾರ್ಪಲಿಂದ ಮಾಡ್ತಾ ಇದ್ರು. ಈಗ ನೋಡ್ತಾ ತೋರಿಸ್ತಾ ಇದೀನಿ ನೋಡಿ, ಚಾಮುಂಡಿ ಬೆಟ್ಟದಲ್ಲಿರುವಂತಹ ಪ್ಯಾಲೇಸು, ಒಂದು ಹೋಟೆಲ್ ಪ್ಯಾಲೇಸು. ಚೆನ್ನಾಗಿದೆ ಅಲ್ವಾ? ನೀವ್ಯಾವ್ದಾದ್ರು ಮೈಸೂರು ಬರ್ತೀರಾ ಅಂತಂದ್ರೆ ಖಂಡಿತ ಮಿಸ್ ಮಾಡ್ಬೇಡಿ ಚಾಮುಂಡಿ ಬೆಟ್ಟದಲ್ಲಿ. ಆ, ಇದೆ ನೋಡಿ ಸಿದ್ದರಾಮಯ್ಯ ಅಂಗಳ. ಇಲ್ಲಿ ನೀವು ಎಂಟ್ರಿ ತಗೋತೀರಾ ಅಂತಂದ್ರೆ ಅಲ್ಲೇ ಶಾಪ್ಗಳಿರುತ್ತೆ. ಸುಮಾರು ತರಹದ ಶಾಪ್ಗಳು, ನಿಮ್ಗೆ ಯಾವ ತರ ಶಾಪಿಂಗ್ ಮಾಡ್ಬೇಕು ಎಲ್ಲಾ ತರಹದ ಶಾಪ್ಗಳಿರುತ್ತೆ. ನೀವು ಬೇಕಾದ್ರೆ ಇದ್ರ- ಇದನ್ನ ನೀವು ಎಕ್ಸ್ಪ್ಲೋರ್ ಮಾಡ್ಬೋದು. ಇಲ್ಲಂತೂ ತುಂಬಾ ತರಹದ ನಿಮ್ಗೆ ಎಲ್ಲಾ ರೀತಿಯಂತ ಸಿಗುತ್ತೆ. ಈ ಬಾರಿ ದಸರಾದಲ್ಲಿ ಲಂಡನ್ ಬಸ್ ಕಾನ್ಸೆಪ್ಟ್ ಮಾಡಿದ್ದಾರೆ. ನೀವು ಬೇಕಾದ್ರೆ ರೈಡ್ ತಗೋಬಹುದು, ಎಲ್ಲಾ ಕಡೆ ನೋಡ್ಬೋದು. ಆ ಅವರೇ ತೋರಿಸ್ತಾರೆ. ಆಮೇಲೆ ಇನ್ನೊಂದು ಟ್ರೈನ್ ಮಾಡಿದ್ದಾರೆ. ಯಾರಿಗೆ ತುಂಬಾ ನಡೆಯಕ್ಕಾಗಲ್ಲ ಅವ್ರಿಗೆಲ್ಲ ಅವರು ಎಕ್ಸಿಬಿಷನ್ ಅಲ್ಲಿ ತೋರಿಸ್ಕೊಡ್ತಾರೆ. ಇದು ನೋಡಿ, ನಮ್ಮ ಕನ್ನಡ ಮತ್ತು ಸಾಂಸ್ಕೃತಿಕ ಇಲಾಖೆಯಿಂದ ಮಾಡಿರುವಂತಹ ಆಮ್, ಒಂದು ಮಾನ್ಯುಮೆಂಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ. ವಿಶ್ವ ವಿಶ್ವಗುರು ಬಸವಣ್ಣ ಅವ್ರ ಬಗ್ಗೆ ಇಲ್ಲಿ ಡೀಟೇಲ್ ಆಗಿ ಒಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿರ್ತಾರೆ. ನೀವು ಬೇಕಾದ್ರೆ ನೋಡ್ಬೋದು ಎಷ್ಟೆಷ್ಟು ಡೀಟೇಲ್ ಆಗಿ ಹಾಕಿದ್ದಾರೆ ಅಂತಂದ್ರೆ, ಕೆಲ ಓದಕ್ಕೆ ತುಂಬಾ ಟೈಮ್ ಬೇಕಾಗುತ್ತೆ, ಅವ್ರ ಬಗ್ಗೆ ತಿಳ್ಕೊಳ್ಳೋಕೆ ತುಂಬಾ ಟೈಮ್ ಬೇಕಾಗುತ್ತೆ. ಅಷ್ಟು ಬಗ್ಗೆ ಡೀಟೇಲ್ ಆಗಿ ಒಳಗಡೆ ಹಾಕಿದ್ದಾರೆ. ಇದೇ ಎಂಟ್ರೆನ್ಸ್. ನೀವು ಇದೇ ತರ ಸುಮಾರು ನಮ್ಮ ಕರ್ನಾಟಕದ ಇಲಾಖೆಗಳು ಯಾವ್ದ್ಯಾವ್ದಿದೆ, ಗೌರ್ಮೆಂಟ್ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವ ಇಲಾಖೆಗಳಿದೆ, ಅವ್ರ ಇಲಾಖೆಗಳಿಂದ ಈ ತರ ಎಲ್ಲ ಮಾನ್ಯುಮೆಂಟ್ ಮಾಡಿದ್ದಾರೆ. ನೋಡಿ, ನೋಡಿದಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ನೀವು ನೋಡ್ತಿರ್ಬೋದು, ಕನ್ನಡ ಮತ್ತು ಕ- ಸಂಸ್ಕೃತಿ ಇಲಾಖೆಯಿಂದ ಈ ರೀತಿಯಂತಹ ಆ ಮಾನ್ಯುಮೆಂಟ್ ಮಾಡಿದ್ದಾರೆ. ನಾವು ಹೋದಾಗ ಇನ್ನೂ ಓಪನ್ ಆಗಿರ್ಲಿಲ್ಲ, ಅವಾಗ ಓಪನ್ ಮಾಡ್ತಾ ಇದ್ರು. ನೋಡಿ, ಇದೇ ಎಂಟ್ರೆನ್ಸ್ ಇಂದ ನಾವು ಒಳಗಡೆ ಹೋದ ತಕ್ಷಣ ಅವ್ರ ಬಗ್ಗೆ ಡೀಟೇಲ್ ಆಗಿ ಏನೇನ್ ಮಾಡಿದ್ದಾರೆ, ಎಲ್ಲಿ ಅವರು ಇದು ಮಾಡಿದ್ದಾರೆ ಅಂತ ಎಲ್ಲ ಹೇಳಿ, ಆಮೇಲೆ ಅವರ ಸಂಸ್ಕೃತಿ, ನಮ್ಮ ಕನ್ನಡ ಸಂಸ್ಕೃತಿ ಬಗ್ಗೆ ತುಂಬಾ ಡೀಟೇಲ್ ಆಗಿ ಇಲ್ಲಿ ತಿಳಿಸಿದ್ದಾರೆ. ಅದು ಮೇನ್ ಆಗಿ ನಮ್ಮ ವಿಶ್ವಗುರು ಬಸವಣ್ಣ ಅವ್ರ ಬಗ್ಗೆ ತುಂಬಾ ಡೀಟೇಲ್ ಆಗಿ ಅವರ ಅನುಭವ ಮಂಟಪ ಆಗ್ಲಿ, ಆ ಸ್- ತುಂಬಾ ರೀತಿಯಾದಂತಹ ಅವರು ಅಲ್ಲಿ ಯಾವ ಗುರುಗಳು ಅವ್ರಿಗೆ ಬೋಧನೆ ಮಾಡಿದ್ರು, ಅವ್ರ ಲಿಂಗೈಕ್ಯ ಎಲ್ಲಿ ತಗೊಂಡ್ರು, ಎಲ್ಲ ರೀತಿಯಂತಹ ಇಲ್ಲಿ ಡೀಟೇಲ್ ಕೊಟ್ಟಿದ್ದಾರೆ.
ಇದೆಲ್ಲ ನಾವು ತಿಳ್ಕೊಳ್ಬೇಕಾದಂತಹ ವಿಷಯಗಳು. ಅವರು ಅಷ್ಟು ಕಷ್ಟಪಟ್ಟು ಮಾಡಿರುವಂತಹ ಮಾನ್ಯುಮೆಂಟ್ ನಾವು ನೋಡಿ ಆ ನಮ್ಗೆ ಖುಷಿ ತಿಳ್ಕೊಬೇ ಇಂತರ ವಿಷಯಗಳನ್ನ ನಾವು ತಿಳ್ಕೊಂಡ್ರೆ ತುಂಬಾ ಯೂಸ್ ಆಗುತ್ತೆ. ಆ, ನೋಡಿ, ನೆಕ್ಸ್ಟ್ ನಾವು ಹೋಗ್ತಾ ಇರೋದು ಕನ್ನಡ ಕರ್ನಾಟಕದ ವಸತಿ ಇಲಾಖೆ, ಕರ್ನಾಟಕ ಸರ್ಕಾರದ ವಸತಿ ಇಲಾಖೆ. ಇಲ್ಲೂ ತುಂಬಾ ಮಾನ್ಯುಮೆಂಟ್ಗಳನ್ನ ಚೆನ್ನಾಗಿ ಮಾಡಿದ್ರು. ಕಾನ್ಸೆಪ್ಟ್ ವೈಸ್ ನಿಮ್ಗೆ ಥೀಮ್ ವೈಸ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿಟಿ ಹೇಗಿದೆ ಅಂದ್ರೆ ಅರ್ಬನ್ ಸೈಡ್ಗಳು ಯಾವ ರೀತಿ ಇರುತ್ತೆ, ಹಳ್ಳಿಗಳಲ್ಲಿ ಯಾವ ರೀತಿ ಇರುತ್ತೆ, ಅರ್ಬನ್ ಸೈಡ್ಗಳಲ್ಲಿ ಯಾವ ರೀತಿಯಾದಂತಹ ವಸತಿಗಳನ್ನ ಕ- ಕರ್ನಾಟಕ ಸರ್ಕಾರದಿಂದ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಡೀಟೇಲ್ ಆಗಿ ಇಲ್ಲಿ ತೋರಿಸಿದ್ದಾರೆ. ಆ ನಾವು ಹೋದ ತಕ್ಷಣ ಅವರ ಆವಾಗಲೇ ಓಪನ್ ಮಾಡ್ತಾ ಇದ್ರು. ಇಲ್ಲಿ ನಮ್ಗೆ ಯಾವ ರೀತಿ ಅಂತ ಕರ್ನಾಟಕ ಸರ್ಕಾರದಿಂದಾಗ್ಲಿ ಭಾರತ ಸರ್ಕಾರದಿಂದಾಗ್ಲಿ ಯಾವ ರೀತಿಯಂತಹ ಆ, ನೋಡಿ, ರಾಜೀವ್ ಗಾಂಧಿ ವಸತಿ ನಿಗಮ ನಿಯಮಿತ. ಇವರು ನಮ್ಮ ಕ ಯಾರ್ಯಾರಿಗಿದ್ದಾರೆ ವಸತಿ, ಯಾರಿಗಿಲ್ಲ ಅವ್ರಿಗೆ ಆ ಇಷ್ಟು ಬಜೆಟ್ ಅಲ್ಲಿ ಅವರು ಮನೆಗಳನ್ನ ಅವರೇ ಕಟ್ಸ್ಕೊಳ್ತಾರೆ. ನೋಡಿ, ಕರ್ನಾಟಕ ಕೊಳಗೇರಿ ಅಭಿವೃದ್ಧಿ ಮಂಡಳಿ. ಅದೇ ರೀತಿ ಸುಮಾರು ಥೀಮ್ ವೈಸ್ ಮಾಡಿದ್ದಾರೆ. ಆ, ನೀವು ಬೇಕಾದ್ರೆ ಅಲ್ಲಿ ತುಂಬಾ ಟೈಮ್ ಫಸ್ಟ್ ಇಲ್ಲಿ ನೀವು ಎಲ್ಲ ನೋಡ್ಕೊಂಡು ಬೇಕಾದ್ರೆ ಆಮೇಲೆ ನೀವು ಶಾಪಿಂಗ್ಗೆ ಹೋಗ್ಬೋದು.
ನೆಕ್ಸ್ಟ್ ನೀವು ನೋಡ್ತಾ ಇರೋದು ಮ- ನಗರಾಭಿವೃದ್ಧಿ ಪ್ರಾಧಿಕಾರ. ನಗರಾಭಿವೃದ್ಧಿ ಪ್ರಾಧಿಕಾರ ಇಲಾಖೆಯಿಂದ ನಗರಗಳಲ್ಲಿ ಯಾವ ತರ ಡೆವಲಪ್ಮೆಂಟ್ ಮಾಡಬಹುದು ಅಂದ್ರೆ ನೀವು ನೋಡ್ಬೋದು, ಎಂಟ್ರೆನ್ಸ್ ಅಲ್ಲೇ ನಮ್ಮ ಗ್ಲೋಬಲ್ ಮ್ಯಾಪ್ ಅಲ್ಲಿ ನಮ್ಮ ಜಿಲ್ಲೆಗಳನ್ನ, ಎಲ್ಲಾ ಜಿಲ್ಲೆಗಳನ್ನ ಗೊ- ನೋಡ್ ತೋರಿಸಿದ್ದಾರೆ. ಇಲ್ಲಿ ನೋಡಬಹುದು, ಪಾರ್ಕ್ ಥೀಮ್ ಅಲ್ಲಿ ನಿಮ್ಗೆ ಆ ಒಂದು ತೋರಿಸಿದ್ದಾರೆ, ನಗರಗಳಲ್ಲಿ ಯಾವ ತರ ಪಾರ್ಕ್ ನ ಡೆವಲಪ್ಮೆಂಟ್ ಮಾಡಬಹುದು, ಡೆವಲಪ್ ಮಾಡಿದ್ದಾರೆ ಅಂತ ತೋರಿಸ್ತಿದ್ದಾರೆ. ಅದೇ ತರ ಅದೇ ರೀತಿ ಸಿವೇಜ್ ಫಾರಮ್, ಸಿವೇಜ್ ಪ್ಲಾಂಟು. ಇದೇ ತರ ಹೋದ್ರೆ ನಿಮ್ಗೆ ನಗರಾಭಿವೃದ್ಧಿ ಪ್ರದೇಶಗಳಲ್ಲಿ ಅಪಾರ್ಟ್ಮೆಂಟ್ ಆಗಲಿ, ಅಲ್ಲಿನ ರೋಡಿನ ವ್ಯವಸ್ಥೆ ಆಗಲಿ, ಆಮೇಲೆ ನಿಮಗೆ ಇದು ನೋಡಿ, ಈಗ ನಮ್ಮ ಗ್ಲೋಬಲ್ ಮ್ಯಾಪ್ ಅಲ್ಲಿ ನಮ್ಮ ಎಲ್ಲಾ ಜಿಲ್ಲೆ, ರಾಜ್ಯದ ಜಿಲ್ಲೆಗಳನ್ನ ತೋರಿಸಿದ್ದಾರೆ. ಆ ನೋಡಿ, ತಿರುಗ್ತಾ ಇದೆ ಬೀದರ್, ದಾವಣಗೆರೆ, ಬೆಳಗಾವಿ. ನಗರಗಳಲ್ಲಿ ಯಾವ ರೀತಿಯಂತಹ ಡೆವಲಪ್ಮೆಂಟ್ ಮಾಡಬಹುದು ಅಂತ ಇಲ್ಲಿ ಥೀಮ್ ಅಲ್ಲಿ ತೋರಿಸಿದ್ದಾರೆ. ಆ ರೋಡ್ ಆಗ್ಲಿ, ಒಂದು ಇದಾಗ್ಲಿ, ಅಲ್ಲಿ ನೋಡು, ಚಿಕ್ಕ ಚಿಕ್ಕ ಆಟ ಸಾಮಾನು, ಆಟಗಳನ್ನ ತೋರಿಸಿ ಅವರು ಎಕ್ಸಿಬಿಟ್ ಮಾಡ್ತಾ ಇದ್ದಾರೆ. ತುಂಬಾ ಚೆನ್ನಾಗಿತ್ತು. ಅದೇ ರೀತಿ ಲೈಬ್ರರಿ ವ್ಯವಸ್ಥೆ ಆಗ್ಲಿ ಸ್- ನಗರಗಳಲ್ಲಿ. ನಾವು ಎಕ್ಸಿಬಿಷನ್ಗೆ ಹೋದಾಗ ಮಳೆ ಬರ್ತಾ ಇತ್ತು. ಆ ಪ್ಲೀಸೆಂಟ್ ವೆದರ್ ಅಲ್ಲಿ ತುಂಬಾ ಚೆನ್ನಾಗಿತ್ತು. ಅಷ್ಟು ಟಯರ್ಡ್ ಅಂತ ಅನ್ನಿಸ್ತಾ ಇಲ್ಲ. ನೆಕ್ಸ್ಟ್ ನೋಡ್ಬೋದು ನೀವು, ಜಿಲ್ಲಾ ಕೈಗಾರಿಕಾ ಘಟಕ, ಕೈಗಾರಿಕಾ ಇಲಾಖೆಯಿಂದ ಮೈಸೂರಿಂದ. ಇಲ್ಲಿ ನಮ್ಮ ತೆಂಗಿನ ದೀಪ್, ತೆಂಗಿನ ಇದರಿಂದ ಉತ್ಪನ್ನಗಳನ್ನ ತಯಾರಿಸಿ ತಯಾರಿಸಿದ್ದಾರೆ. ತೆಂಗಿನ ಗರಿ ಆಗ್ಲಿ, ತೆಂಗಿನ ಮೊಟ್ಟೆಯಿಂದಾಗ್ಲಿ. ಆ ಇದು ನಮಗೆ ಕರ್ನಾಟಕ ಸರ್ಕಾರದ ವ್ಯವಸಾಯ ಇಲಾಖೆಯಿಂದ ಮಾಡಿದ್ದಾರೆ. ಆ ನೋಡಿ, ಇದು ನೆಕ್ಸ್ಟ್ ನಿಮ್ಗೆ ಅಲ್ಲಿ ಯಾವ ರೀತಿಯ ಇಂಟರ್ನ್ಶಿಪ್ ನೋಡಿ, ಜೆ ಕೆ ಟೈರ್ ತೋರಿಸಿದ್ದಾರೆ, ನಮ್ಮ ಮೈಸೂರಿನಲ್ಲಿರುವಂತಹ ಜೆ ಕೆ ಟೈರ್ ಉತ್ಪಾದನಾ ಕೇಂದ್ರ. ಆ, ಇದರ ಮೇಲೆ ಅದೇ ರೀತಿ ನಿಮ್ಗೆ ಎಂಟ್ರೆನ್ಸ್
ಸುಮಾರು ಶಾಪ್ಗಳನ್ನ ಅಲ್ಲಿ ಹಾಕಿದ್ರು.
ಪ್ರೊಡಕ್ಷನ್.
ಆ, ನೀವು ಬೇಕಾದ್ರೆ ಅದನ್ನ ನೋಡ್ಬೋದು. ಸುಮಾರು ಇಲಾಖೆಗಳಿಂದ
ಮೆಟೀರಿಯಲ್ ಯೂಸ್ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಬೋದು, ಸಿಪೆಟ್
ನೀವು ಸಿಪೆಟ್ ಅಂತ ಒಂದು ಕೇಳಿರ್ಬೋದು, ಪ್ಲಾಸ್ಟಿಕ್ ಇಂಜಿನಿಯರಿಂಗ್ ಟೆಕ್ನಾಲಜಿ ಅವರು ಮಾಡಿದ್ರು.
ಪ್ಲಾಸ್ಟಿಕ್ ಅದೇ ರೀತಿ ಮೈಸೂರು ಸ್ಯಾಂಡಲ್ ಅವರು ಅವರ ಏನ್ ಉತ್ಪನ್ನಗಳಿದೆ, ಅದನ್ನೆಲ್ಲ ತೋರಿಸ್ತಾ ಇದ್ರು.
ಆಮೇಲೆ ಮೈಸೂರು ಸ್ಯಾಂಡಲ್ ಅವ್ರ ಕಡೆಯಿಂದನೂ ಅಗರಬತ್ತಿಗಳಾಗ್ಲಿ, ಅವರ ಪ್ರಾಡಕ್ಟ್ಗಳು ಏನೇನಿದೆ ನೋಡ್ಬೋದು.
ಇದು ನೋಡ್ತಿದ್ರೆ ನೀವು
ಇದು ನೋಡ್ತಾ ಇರ್ಬೋದು ನೀವು, ಜಿಲ್ಲಾ ಪಂಚಾಯತ್ ಮೈಸೂರಿಂದ ಈ ರೀತಿಯ ಮೈಸೂರು ಕಡೆಯಿಂದ ಈ ರೀತಿಯ ಅರಮನೆ ಥೀಮ್ ಕಾನ್ಸೆಪ್ಟ್ ಅಲ್ಲಿ, ಅಂದ್ರೆ ಚಾಮುಂಡೇಶ್ವರಿ ತಾಯಿಯ ಎಷ್ಟು ಅವತಾರಗಳಿದೆ ಅದನ್ನೆಲ್ಲ ಇಲ್ಲಿ ಎಕ್ಸಿಬಿಟ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಎಷ್ಟು ರೂಪಗಳಿದೆ, ಎಷ್ಟು ಅವತಾರಗಳಲ್ಲಿ ಅವರು ಜನಿಸಿದ್ರು, ಅದನ್ನೆಲ್ಲ ನಿಮ್ಗೆ ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ರು ಕಾನ್ಸೆಪ್ಟ್ ವೈಸ್ ಅಂತೂ. ನೀವು ನೋಡಿದ್ರೆ ಒಂದ್ ಸ್ವಲ್ಪ ರಿಯಲ್ ಆಗಿ ಕಾಣಿಸ್ತಾರೆ ಇದೆ. ಹ್ಮ್ ಸ್ವಲ್ಪ ಎಲ್ಲ ರೀತಿಯ ಎಲ್ಲ ಎಷ್ಟು ಅವತಾರಗಳಿದೆ ಅಷ್ಟು ಅವತಾರಗಳನ್ನ ನೀವು ಇಲ್ಲಿ ನೋಡ್ಬೋದು. ನಮ್ಮ ಚಾಮುಂಡೇಶ್ವರಿ ತಾಯಿ ಈ ರೀತಿಯ ಮಾನ್ಯುಮೆಂಟ್ ಮಾಡಿರೋದು, ಅಂದ್ರೆ ಈ ರೀತಿಯ ಕಾನ್ಸೆಪ್ಟ್ ಮಾಡಿರೋದು ನಮ್ಮ ಮೈಸೂರು ಜಿಲ್ಲಾ ಪಂಚಾಯತ್ ಅವರು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಹಾಗೆ ಇದು ಎಕ್ಸಿಟ್. ನೀವು ಅಲ್ಲೆಲ್ಲ ಹೋಗ್ತೀರಾ ಅಂತಂದ್ರೆ ನೀವು ಒಂದ್ ಕಡೆ ಎಂಟ್ರೆನ್ಸ್ ಹೋಗ್ತೀರಾ ಅಂತಂದ್ರೆ ಇನ್ನೊಂದ್ ಕಡೆ ಎಕ್ಸಿಟ್ ಇರುತ್ತೆ. ಆ ರೀತಿ ಮಾಡಿ ನೋಡಿ. ಜಿಲ್ಲಾ ಪಂಚಾಯತ್ ಮಂಡ್ಯದವರು ಮಂಡ್ಯದಲ್ಲಿ ಏನೇನ್ ಕಲೆಗಳಿದೆ ಏನೇನಿದೆ ಅನ್ನೋದನ್ನ ಇವರು ತೋರಿಸ್ತಾರೆ. ಮಂಡ್ಯದಲ್ಲಿರುವಂತಹ ಜಲ ವಿದ್ಯುತ್ ಸ್ಥಾವರ ಶಿವನ ಸಮುದ್ರ ತೋರಿಸಿದ್ದಾರೆ. ನೀವು ನೋಡ್ಬೋದು ಒಳಗಡೆ. ಇದು ನಮ್ಮ ಭೂವರಾಹ ಸ್ವಾಮಿಯ ಟೆಂಪಲ್ ಮಂಡ್ಯದಲ್ಲಿರುವಂತಹದ್ದು. ಈಗ ತುಂಬಾ ಜನ ಹೋಗ್ತಾ ಇದ್ದಾರೆ. ಈಗ ಮನೆ ಕಟ್ಟಿಸ್ಬೇಕು ಅಂತಿದ್ದಾರೆ, ಅಲ್ಲೆಲ್ಲ ತುಂಬಾ ಜನ ಮನೆ ಮಣ್ಣು ಏನಾದ್ರು ಭೂಮಿ ತಗೋಬೇಕು ಅಂತಾರೆ ಅಲ್ಲಿ ಹೋಗ್ತಾ ಇದ್ದಾರೆ. ಇದು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿರುವಂತಹ ಇದು ಶ್ರೀರಂಗನಾಥ ಸ್ವಾಮಿ ಶ್ರೀರಂಗಪಟ್ಟಣದ್ದು. ಅದು ಒಂದು ಥೀಮ್ ಅಲ್ಲಿ ಮಾಡಿದ್ರು. ಇದಂತೂ ತುಂಬಾ ನ್ಯಾಚುರಲ್ ಆಗಿತ್ತು, ಅಂದ್ರೆ ಒರಿಜಿನಲ್ ಇದೇ ತರನೇ ಮಾಡಿದ್ರು, ತುಂಬಾ ಚೆನ್ನಾಗಿ ಮಾಡಿದ್ರು. ನೆಕ್ಸ್ಟ್ ನೋಡಿ, ನಮ್ಮ ಕರ್ನಾಟಕ ಹೆಮ್ಮೆಯ ರಾಜ್ಯ ಪೊಲೀಸ್ ಅವರ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ರು. ಅಲ್ಲಿ ಏನೇನು ಯೂಸ್ ಮಾಡ್ತಾರೆ, ಸೈಬರ್ ಕ್ರೈಮ್ ಬಗ್ಗೆ ತುಂಬಾ ಈಗ ನಡೀತಾ ಇರೋದ್ರಿಂದ ಸೈಬರ್ ಕ್ರೈಮು ಅದ್ರ ಬಗ್ಗೆ ಜನಗಳಿಗೆ ಅರಿವು ಮೂಡ್ಸಕ್ಕೆ ಈ ರೀತಿ ಎಲ್ಲ ಮಾಡಿದ್ದಾರೆ. ಆಮೇಲೆ ಹ್ಮ್ ಮಕ್ಕಳ ಬಗ್ಗೆ ಮೇಲೆ ನಡೆಯುವಂತಹ ಶೋಷಣೆ ಅದ್ರ ಬಗ್ಗೆ ತೋರಿಸ್ತಾ ಇದ್ದಾರೆ. ಆಮೇಲೆ ಯಾವ ರೀತಿ ಕಳ್ಳ ಕಳ್ತನ ಆಗುತ್ತೆ ಅಲ್ಲಿ ನೋಡಿ, ಇಲ್ಲಿ ನೋಡಿರ್ಬೇಕು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತಂದ್ರೆ ತುಂಬಾ ಇದಾಗುತ್ತೆ. ಅವ್ರದ್ದು ಕರ್ನಾಟಕ ಪೊಲೀಸ್ ಇಲಾಖೆದು ಎಷ್ಟು ರೀತಿಯ ಹಳೆ ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಸ್ ಆಗಲಿ, ಅವ್ರದ್ದು ಕೆ ಎಸ್ ಆರ್ ಪಿ ಅವರ ಇನ್ಸ್ಟ್ರೂಮೆಂಟ್ ಆಗಲಿ, ಗನ್ಸ್ ಆಗಲಿ, ಎಲ್ಲ ತುಂಬಾ ರೀತಿ ಅಂತ ನೋಡಿದ್ರು. ನೀವು ನೋಡ್ಬೋದು. ಇದಂತೂ ನೀವು ಮಸ್ಟ್ ಅಂಡ್ should ನೋಡ್ಲೇಬೇಕಾಗುತ್ತೆ, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಕರ್ನಾಟಕ ಹೆಮ್ಮೆಯ ಪೊಲೀಸ್ ಅವರು. ಪೊಲೀಸ್ ಇಲಾಖೆಯಿಂದ ಈ ತರ ಎಲ್ಲ ನಿಮ್ಗೆ ನಮ್ಮ ನಾವೆಲ್ಲ ಮೂವಿಗಳಲ್ಲಿ ನೋಡಿರ್ತೀವಿ ಅಷ್ಟೇ. ಇದನ್ನ ಡೈರೆಕ್ಟ್ ಎಲ್ಲ ನೋಡ್ಬೇಕು ಅಂತಂದ್ರೆ ನೀವು ಇಲ್ಲಿ ಹೋಗ್ಬೇಕಾಗತ್ತೆ. ಬಟ್ ಎಲ್ಲಿ ಹೋದ್ರೆ ನೀವು ಯಾವುದೇ ರೀತಿಯಂತಹ ಟಚ್ ಮಾಡಬೇಡಿ, ಯಾಕೆಂದ್ರೆ ಅವ್ರು ಅಷ್ಟು ಕಷ್ಟಪಟ್ಟು ಮಾಡಿರ್ತಾರೆ, ನಿಮ್ಗೂ ಜನಗಳಿಗೆ ಅರಿವು ಮೂಡ್ಸಕ್ಕೆ ಮಾಡಿರ್ತಾರೆ. ನೀವು ರೈಫಲ್ಸ್ ಆಗ್ಬೋದು ನೋಡಿ ಎಷ್ಟು ಚೆನ್ನಾಗಿದೆ. ಇದು ಶೆಲ್ ಬಾಂಬ್ಸ್, ಅದೇ ರೀತಿ ಗನ್ಸ್ ಎಲ್ಲ ಇಟ್ಟಿದ್ದಾರೆ. ಆಮೇಲೆ ಕರ್ನಾಟಕ ಪೊಲೀಸ್ ಇಲಾಖೆಯಲ್ಲಿ ಯಾವ ರೀತಿಯಂತಹ ರಸ್ತೆ ಫಲಕಗಳಾಗ್ಲಿ, ಅವ್ರು ಏನೇನು ಯೂಸ್ ಮಾಡ್ತಾರೆ, ಉಪಕರಣಗಳಾಗ್ಲಿ ಅದನ್ನ ತೋರಿಸಿದ್ದಾರೆ. ಇದು ನಮಗೆ ಚನ್ನಪಟ್ಟಣದ ಇಲಾಖೆಯಿಂದ ಮಾಡಿರುವಂತಹ ಒಂದು ಕಾನ್ಸೆಪ್ಟ್ ಅಲ್ಲಿ ಮಾಡಿದ್ದಾರೆ. ಅಲ್ಲಿ ಏನೇನು ಸಂಸ್ಕೃತಿಗಳು ಸಂಸ್ಕೃತಿ ಇದೆ, ಏನೇನ್ ಕಲೆಗಳಿದೆ, ಯಾವ ರೀತಿ ಇದೆ ಎಲ್ಲ ಅಂತ ನೋಡಿ ತೋರಿಸ್ತಾ ಇದ್ದಾರೆ. ಆ ನೀವು ನೋಡ್ಬೋದು ಇಲ್ಲಿ ರೇಷ್ಮೆ ಕೈಗಾರಿಕೆ, ರೇಷ್ಮೆ ವ್ಯವಸಾಯ ಯಾವ ತರ ಮಾಡ್ಬೋದು, ರೇಷ್ಮೆ ಅಂತ ತೋರಿಸ್ತಾ ಇದ್ದಾರೆ. ಅದೇ ರೀತಿ ಇಲ್ಲಿ ನಮ್ಮ ಚನ್ನಪಟ್ಟಣ ರಾಮನಗರಗಳಲ್ಲಿ ಅಲ್ಲಿರುವಂತಹ ಮಾವು ಮಾವು ಫೇಮಸ್ಸು, ನಮ್ಮ ಈ ಬೇರೆ ದೇಶಗಳಿಗೂ ಹೋಗುತ್ತೆ. ಅದೇ ರೀತಿಯಂತಹ ಫೇಮಸ್ ಆಗಿರುವಂತಹ ಚನ್ನಪಟ್ಟಣದ ಗೊಂಬೆಗಳಾಗ್ಲಿ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊಂಬೆಗಳನ್ನ ಅಂತ. ಆ, ಇದು ಚೆನ್ನಾಗಿತ್ತು ನೋಡಕ್ಕೆ, ಮಕ್ಳಿಗೂ ಒಂಥರ ಖುಷಿ ಆಗುತ್ತೆ.
ಈ ರೀತಿಯ ಕಾನ್ಸೆಪ್ಟ್ಗಳನ್ನ ತೋರ್ಸಕ್ಕೆ. ಇದು ನಮಗೆ ಯಾವ ಇಲಾಖೆ ಅಂತಂದ್ರೆ ಮೈಸೂರಲ್ಲಿ ಮೂಡ ಇಲಾಖೆಯಿಂದಂತಹ ಮಾಡಿರುವಂತದ್ದು. ಆ, ನೀವು ನೋಡ್ಬೋದು, ಇಲ್ಲೂ ಕಾನ್ಸೆಪ್ಟ್ ವೈಸ್ ಚೆನ್ನಾಗಿತ್ತು. ನೀವು ಬೇಕಾದ್ರೆ ಎಕ್ಸ್ಪ್ಲೋರ್ ಮಾಡೋದೆಲ್ಲ ಓದ್ಕೊಂಡು ಹೋಗ್ತೀರಾ ಅಂತಂದ್ರೆ ತುಂಬಾ ಟೈಮ್ ಬೇಕಾಗುತ್ತೆ. ನೀವು ಬೇಕಾದ್ರೆ ಬೇಗ ಬಂದು ಇದನ್ನೆಲ್ಲ ಓದಿ ಆ, ಬೇಕಾದ್ರೆ ನೀವು ಅರ್ಥ ಅರಿವನ್ನು ಮೂಡಿಸ್ಕೋಬಹುದು. ಅಂದ್ರೆ ಈ ಡೀಟೇಲ್ಸ್ ನಿಮ್ಗೆ ಗೊತ್ತಾಗುತ್ತೆ ಯಾವ ಊರುಗಳಲ್ಲಿ ಏನ್ ತರ ಮಾಡಿದ್ದಾರೆ. ಇಲ್ಲಿ ನೋಡಿ, ಕಾನ್ಸೆಪ್ಟ್ ವೈಸ್ ಚೆನ್ನಾಗಿ ಮಾಡಿದ್ದಾರೆ. ಆ, ತುಂಬಾ ಚೆನ್ನಾಗಿ ಮೂಡ ಇಲಾಖೆಯಿಂದ ಮಾಡಿರುವಂತಹದ್ದು. ಇದು ನಮ್ಮ ಕೆ ಆರ್ ಎಸ್ ಡ್ಯಾಮು ಅಂತ ಅನ್ಕೋತೀನಿ. ಅಲ್ಲಿರುವಂತ ವ್ಯವಸಾಯ ಇರ್ಬೋದು, ಮನೆಗಳಾಗ್ಲಿ, ಆ ಸುತ್ತಮುತ್ತ ಹಳ್ಳಿ ಕಾನ್ಸೆಪ್ಟ್ಗಳೆಲ್ಲ ಇಲ್ಲಿ ಮಾಡಿದ್ದಾರೆ. ಇದು ನಮಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ಮಾಡಿರುವಂತಹ ಒಂದು ಥೀಮ್ ಕಾನ್ಸೆಪ್ಟ್ ಮಾಡಿದ್ದಾರೆ. ಇದೇ ರೀತಿ ಸುಮಾರು ಇಲಾಖೆಗಳು ಮಾಡಿದ್ದಾರೆ. ಇದನ್ನ ನೋಡಿ, ಯಾಕೆಂತಂದ್ರೆ ನಾವು ಶಾಪಿಂಗ್ ಮಾಲ್ಗಳಲ್ಲಿ ಏನ್ ತಗೋತೀವಿ ಅದನ್ನ ಆಮೇಲೆ ಪರ್ಚೇಸ್ ಮಾಡ್ಬೋದು. ಬಟ್ ಇಲ್ಲಿ ನಾವು ತಿಳ್ಕೊಳ್ಳ ತಿಳ್ಕೊಳ್ಳುವಂತ ತುಂಬಾ ಇದೆ. ಯಾಕೆಂತಂದ್ರೆ ನಾವು ಅವ್ರು ಕಷ್ಟಪಟ್ಟು ಅಷ್ಟು ಮಾಡಿದ್ದಾರೆ ಅಂತಂದ್ರೆ ನಾವು ಅದಕ್ಕೆ ಒಂದು ಬೆಲೆ ಕೊಡಬೇಕಾಗುತ್ತೆ. ನಾವು ಹೋಗ್ತೀವಿ ಸಿಂಪಲ್ ಆಗಿ, ಅಲ್ಲಿ ನಾನು ಏನೇ ನೋಡ್ಕೊಂಡು ಹಂಗೆ ಬಂದ್ಬಿಡ್ತೀವಿ. ಬಟ್ ಶಾಪಿಂಗ್ ಮಾಡ್ತೀವಿ, ಇಲ್ಲ ಪ್ಲೇಯಿಂಗ್ ಆಟ ಆಡ್ತೀವಿ, ಆಟ ಆಡಕ್ ಹೋಗ್ಬಿಡ್ತೀವಿ, ಇಲ್ಲ ಸ್ನಾಕ್ಸ್ ತಿನ್ನಕ್ಕೆ ಅಲ್ಲಿ ಇಲ್ಲಿ ಆ ತರ ಅಂತ ಹೋಗ್ಬಿಡ್ತೀವಿ. ಬಟ್ ಈ ತರದ್ದು ನಮ್ಮ ಮಕ್ಕಳಿಗಾಗ್ಲಿ ನಮ್ಮ ನೆಕ್ಸ್ಟ್ ಜನರೇಷನ್ಗಾಗಿ ಅವ್ರಿಗೆಲ್ಲ ತಿಳಿಸ್ಕೊಡ್ಬೇಕು. ಈ ತರ ಇಲಾಖೆಗಳಿದೆ, ಈ ತರ ಇಲಾಖೆಗಳಿಂದ ಈ ತರ ಕೆಲಸಗಳನ್ನ ಮಾಡ್ತಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಎಲ್ಲ ಜನಗಳಿಗೆ ಅರಿವು ಮೂಡಿಸುವಂತಹ ಕೆಲಸಗಳನ್ನ ಅವ್ರು ಮಾಡ್ತಾ ಇದ್ದಾರೆ. ಯಾಕೆಂತಂದ್ರೆ ಈಗಿನ ಇದ್ರಲ್ಲಿ ಅವ್ರಿಗೆ ಏನೇನ್ ಕೆಲಸಗಳು ಮಾಡ್ತಾರೆ, ಅವ್ರು ಯಾವ ಇಲಾಖೆಯಿಂದ ಯಾವ ತರ ಕೆಲಸಗಳು ಆಗುತ್ತೆ ಅನ್ನೋದು ಜನಗಳಿಗೆ ತುಂಬಾ ಕಡಿಮೆ ಇದೆ. ಈಗ ಸಿಟಿಗಳಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ನಮ್ಮ ಇದರಲ್ಲಿ ಹಳ್ಳಿಗಳು ಜಾಸ್ತಿ ಇರೋದ್ರಿಂದ ಅವ್ರಿಗೆ ಈ ತರ ಅರಿವುಗಳನ್ನ ಅವ್ರಿಗೆ ಅವ್ರು ಕನ್ನಡ ಎಲ್ಲಾ ಕಡೆನೂ ಕನ್ನಡದಲ್ಲೇ ಹಾಕಿರೋದ್ರಿಂದ ಓದ್ಕೊಂಡು ಹೋದ್ರೆ ತುಂಬಾ ಆ, ಇದಿದೆ, ಅವ್ರಿಗೆ ಇನ್ಫಾರ್ಮೇಶನ್ ಸಿಗುತ್ತೆ. ಈ ಇನ್ಫಾರ್ಮೇಶನ್ಗಳನ್ನ ನಾವು ತಿಳ್ಕೊಂಡ್ರೆ ನಮಗೆ ನೆಕ್ಸ್ಟ್ ಯಾವ ಯಾವ ಇಲಾಖೆಗಳು ಯಾವ ರೀತಿ ಇದರಲ್ಲಿ ಬರುತ್ತೆ, ಯಾವ ವರ್ಗಗಳಲ್ಲಿ ಬರುತ್ತೆ, ಯಾರು ಯಾರು ಇದರಲ್ಲಿ ಇಲಾಖೆಗಳು ಯಾವ ಅಂಡರಲ್ಲಿ ಬರುತ್ತೆ ಅಂತ ನಮ್ಗೆ ಗೊತ್ತಾಗುತ್ತೆ. ನೀವು ನೋಡ್ತಿರ್ಬೋದು, ಇದು ನಿಮ್ಗೆ ಆಟ ಮೈಸೂರು Exhibition ಅಲ್ಲಿ ಆಟ ಆಡ್ತಾ ಇರೋದು. ಆ, ಚೆನ್ನಾಗಿತ್ತು. ಇನ್ನೂ ಲೈಟಿಂಗ್ಸ್ ಹಾಕ್ತಿಲ್ಲ ಹಾಕಿರ್ಲಿಲ್ಲ, ಆವಾಗ ಸ್ಟಾರ್ಟ್ ಆಗ್ತಾ ಇತ್ತು. ಹ್ಮ್, ನೋಡಿ, ಇದು ನಮಗೆ ಭೂವಿಜ್ಞಾನ, ಹ್ಮ್, ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಮಾಡಿರೋದು. ಇಲ್ಲಿ ನಿಮಗೆ ಗಣಿ ಕೋಲಾರ, ನಮ್ಮ ಹೆಮ್ಮೆಯ ಕೋಲಾರ ಚಿನ್ನದ ಗಣಿ ಕಾನ್ಸೆಪ್ಟ್ ಮಾಡಿದ್ದಾರೆ. ಎಷ್ಟು ತರಹದ ನಿಮಗೆ ಕಲ್ಲುಗಳಿವೆ, ಆ ಸ್ಟೋನ್ಗಳು ಯಾವ ರೀತಿ ಬರ್ ಆ, ಉದ್ಭವ ಆಗುತ್ತೆ, ಆ ರೀತಿಯ ಬಗ್ಗೆ ಯಾರು ವಿಜ್ಞಾನಿಗಳಿದ್ದಾರೆ, ಏನೇನ್ ಕಂಡುಹಿಡಿದಿದ್ದಾರೆ ಅಂತ ಈ ಇದ್ರಲ್ಲಿ ತೋರಿಸ್ತಾರೆ. ಇದು ಸೈನ್ಸ್ ಬಗ್ಗೆ ತುಂಬಾ ಡೀಟೇಲ್ ಆಗಿ ತೋರಿಸಿದ್ದಾರೆ. ನಾವು ಸ್ಟೋನ್ಸ್ ಗಳಲ್ಲಿ ನೋಡಿರ್ತೀವಿ ಯಾವ ತರ ಇದಾಗುತ್ತೆ ಏನಾಗುತ್ತೆ ಅಂತ ನೋಡಿದೀವಿ. ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಆಮೇಲೆ ಹಟ್ಟಿ ಚಿನ್ನದ ಗಣಿಯಲ್ಲಿ ಯಾವ ತರ ಕೆಲಸ ಮಾಡ್ತಾ ಇದ್ರು ಅವಾಗ ಅಂತ ತೋರಿಸಿದ್ದಾರೆ. ಇದಂತೂ ತುಂಬಾ ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ. ಆ, ನಾವು ಅಲ್ಲೆಲ್ಲ ನೋಡಿರ್ತೀವಿ ಯಾವ ತರ ಕೆಲಸ ಮಾಡ್ತಿರ್ತೀವಿ ಅಂತ ನಮ್ಗೆ ಗೊತ್ತಿರಲ್ಲ ಆಗ. ಅದನ್ನ ಇಲ್ಲಿ ಎಸ್- ಹ್ಮ್, ತುಂಬಾ ಇನ್ಫಾರ್ಮೇಶನ್ ಇನ್ಫಾರ್ಮೇಟಿವ್ ಆಗಿ ತೋರಿಸಿದ್ದಾರೆ. ನೀವು ನೋಡ್ಬೋದು ಯಾವ ತರ ಕಲ್ಲುಗಳಿದೆ, ಹೇಗೆ ಏನು ಅಂತ. ಇದೆಲ್ಲ ಅವರು ಸಂಸ್ಕರಣೆ ಮಾಡಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯಿಂದ ಈ ತರ ಮಾಡಿದ್ದಾರೆ. ನಿಮ್ಮ ಮಕ್ಕಳಿಗೆ ಇದನ್ನ ತೋರಿಸಿ, ಯಾಕೆಂದ್ರೆ ಅವ್ರಿಗೆ ಪಾಠಗಳಲ್ಲಿ ಬರುತ್ತೆ.
ಅದೇ ರೀತಿ ನೀವು ಹೊರಗಡೆ ಹೋಗ್ತೀರಾ ಅಂತಂದ್ರೆ ನೀವು ಫಸ್ಟ್ ಏನಾದ್ರು ಎಕ್ಸಿಬಿಷನ್ಗೆ ಹೋದ್ರೆ ಫಸ್ಟ್ ಇದೆಲ್ಲ ನೋಡ್ಕೊಂಡು ಆಮೇಲೆ ಬೇಕಾದ್ರೆ ನೀವು ಆ, ಬೇರೆ ಪ್ಲೇಸ್ಗಳನ್ನ ನೀವು ಕವರ್ ಮಾಡ್ಬೋದು. ನೀವು ಇಲ್ಲಿ ಹೋಗ್ಬೇಕು ಅಂತಂದ್ರೆ ಡೈರೆಕ್ಟ್ ಆಗಿ ಎಂಟ್ರೆನ್ಸ್ ಇಂದ ಸಿ ಸ್ಟ್ರೈಟ್ ಬಂದ್ರೆ ಸಿ- ನಿಮ್ಗೆ ಈ ಈ ಇಲಾಖೆಗಳದ್ದು ನಿಮ್ಗೆ ಸಿಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನಮ್ಮ ರೇಷ್ಮೆ ಇಲಾಖೆ ಕರ್ನಾಟಕ ಸರ್ಕಾರದ್ದು ರೇಷ್ಮೆನ ವ್ಯವಸಾಯ ಹೆಂಗ್ ಮಾಡ್ತಾರೆ, ರೇಷ್ಮೆ ಉತ್ಪಾದನೆ ಹೆಂಗ್ ಮಾಡ್ತಾರೆ ಅಂತ ಇಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದಾರೆ. ಇದಂತೂ ತುಂಬಾ ಚೆನ್ನಾಗಿದೆ, ನೀವು ನೋಡ್ಬೇಕು. ಆ ಯಾವ್ದು ರೀತಿ ಅದ್ರದ್ದು ಆಹಾರ ಆಗ್ಲಿ, ಮೊಟ್ಟೆಗಳಾಗ್ಲಿ, ಅದರದ್ದು ರೇಷ್ಮೆ ಹುಳು ಮೊಟ್ಟೆ, ಆಮೇಲೆ ಅದ್ರದ್ದು ಹೆಂಗೆ ಆ, ವಿನ್ಯಾಸ ಹೆಂಗಿರುತ್ತೆ, ಅದ್ರದ್ದು ಮೊಟ್ಟೆಗಳು ನೋಡಿ ನೋಡ್ಬೋದು ಯಾವ ತರ ಮಾಡಿದ್ದಾರೆ ಅಂತ. ಅದಕ್ಕೆ ಆಹಾರ ಯಾವ ರೀತಿನ ಕೊಡ್ತಾರೆ, ಎಷ್ಟು ದಿನದಲ್ಲಿ ವ್ಯವಸಾಯ ಮಾಡ್ತಾರೆ, ಅದಕ್ಕೆ ಆಹಾರವನ್ನು ಯಾವ ರೀತಿಯ ಕಟ್ಟು ಮಾಡುವ ಈ ಮಿಷಿನ್ಗಳನ್ನು ಅಲ್ಲಿ ಇಟ್ಟಿದ್ದಾರೆ. ಆ ನೀವು ಇದನ್ನ ಡೀಟೇಲ್ ಆಗಿ ನೋಡ್ಲೇಬೇಕು. ಇದು ಲ- ರೇಷ್ಮೆ ಇಲಾಖೆಯಿಂದ ಅವ್ರು ಮಾಡಿರುವಂತಹ ಇದು ಎವರಿ ವರ್ಷ ಪ್ರತಿ ವರ್ಷ ತೋರಿಸ್ತಾರೆ ಎಕ್ಸಿಬಿಷನ್ ಅಲ್ಲಿ. ನೀವು ಇದಂತೂ ನೋಡ್ಬೇಕು, ಲೈವ್ ಆಗಿ ನಾವು ನೋಡಕ್ಕಾಗಲ್ಲ, ಬಟ್ ಇಲ್ಲಿ ತೋರಿಸ್ತಾರೆ ನಿಮ್ಗೆ. ಆ ಯಾರ್ಯಾರು ವ್ಯವಸಾಯ ಮಾಡಿರ್ತಾರೆ ಅವರಿಗೆ ಗೊತ್ತಿರುತ್ತೆ ಆ ಈ ರೇಷ್ಮೆ ವ್ಯವಸಾಯ. ಸೊ ಇಲ್ಲಿ ನೋಡ್ಬೋದು ಎಷ್ಟು ಚೆನ್ನಾಗಿ ಯಾವ್ದಾದ್ರು ಗೊಬ್ಬರಗಳಾಗ್ಲಿ, ಅದಕ್ಕೆ ಮಾಡಿರುವಂತಹ ಕೊಡುವಂತಹ ಫರ್ಟಿಲೈಸರ್ಸ್ಗಳಾಗ್ಲಿ ನೋಡಿ, ಸೊಪ್ಪು ಅದ್ರದ್ದು ಸೊಪ್ಪು ಕಡಿಯುವಂತಹ ಯಂತ್ರ ಇದು. ಆ, ಅದೇ ರೀತಿ ನೀವು ಹೊರಗಡೆ ಬರ್ತೀರಾ ಅಂತಂದ್ರೆ ಆ ಶ್- ರೇಷ್ಮೆ ಸ್ಯಾರಿಗಳು, ಅದಕ್ಕೆ ಬೇಕಾಗುವಂತಹ ಉಪಕರಣಗಳು, ವ್ಯವಸಾಯಕ್ಕೆ ಬೇಕಾಗುವಂತಹ ಉಪಕರಣಗಳೆಲ್ಲ ಮಾಡಿದ್ದಾರೆ. ಆ ಇದಂತೂ ತುಂಬಾ ಚೆನ್ನಾಗಿತ್ತು. ರೇಷ್ಮೆ ಮೊಟ್ಟೆಗಳೆಲ್ಲ ಅಲ್ಲಿ ಇಟ್ಟಿದ್ರು. ಎಷ್ಟು ರೀತಿಯ.
ಅಂತ ಅಲ್ಲಿ ತೋರಿಸ್ತಾ ಇದ್ರು. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಏನೇನಿದೆ ತೋರಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್.